ನಾಳೆ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ರೈತರೊಟ್ಟಿಗೆ ಸುವರ್ಣಸೌಧದ ಮುತ್ತಿಗೆಯನ್ನು ಕೂಡ ಹಾಕೋದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಂಡಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಸಚಿವರಾದಂಥ shivananda patil ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ನಾಳೆ ಸುವರ್ಣಸೌಧದ ಮುತ್ತಿಗೆ ಹಾಕ್ತಾ ಇದ್ದಾರೆ ರೈತರ ಜೊತೆ ಬಿಜೆಪಿ ನಾಯಕರು.
ಹೌದು, ರೈತರ ಹೋರಾಟ ಅಲ್ಲ ಅದು, BJPಯವರ ಹೋರಾಟ. ಅದು ರೈತರ ಹೋರಾಟ ಆಗಿದ್ದರೆ ಯಾವ ರೈತರು ಇವತ್ತು ಬೀದಿ ಮೇಲಿಂದ ಮೇಲೆ ಬರ್ತಿರಲಿಲ್ಲ, ಅವ್ರು ಬೀದಿ ಮೇಲೆ ಇರ್ತಿದ್ರು. ಆದರೆ ಬೀದಿ ಮೇಲೆ ಇರಬಾರ್ದು ಅಂತೇಳಿ ಸಿದ್ದರಾಮಯ್ಯನವ್ರ ನೇತೃತ್ವ ಸರ್ಕಾರ ಕಬ್ಬಿನ ಬೆಳೆಗಾರರಿಗೂ ಸ್ಪಂದಿಸಿದೆ, ಮೆಕ್ಕೆಜೋಳ ಬೆಳೆಗಾರರಿಗೂ ಸ್ಪಂದಿಸಿದೆ. ಈ ಎರಡು ಖಾತೆಗಳನ್ನು ನಿರ್ವಹಣೆ ಮಾಡ್ತಕ್ಕಂಥ ಗುರುತರವಾದಂಥ ಜವಾಬ್ದಾರಿ ಕೇಂದ್ರ ಸರ್ಕಾರದ ಮೇಲಿದೆ.
ಸರ್, ಹಾಗಾದರೆ ಇಲ್ಲಿ ಬಿಜೆಪಿ ನಾಯಕರು ವಿಫಲನ ಅಥವಾ ಕೇಂದ್ರ ಸರ್ಕಾರ ನಾಯಕರು ವಿಫಲನ, ರಾಜ್ಯ ಸರ್ಕಾರದ ನಾಯಕರು ವಿಫಲ ಆಗ್ತಾ ಇದ್ದಾರೆ?
ಕೇಂದ್ರ ಸರ್ಕಾರದ ವಿಫಲ ಇದ್ದಿದ್ದನ್ನು ರಾಜ್ಯ ಸರ್ಕಾರ ಮೇಲೆ ಹಾಕ್ಬಾರ್ದು ತಾವು. ಯಾಕೆಂದರೆ ರಾಜ್ಯ ಸರ್ಕಾರ 1 ಟನ್ ಕಬ್ಬಿಗೆ ಇಡೀ ಅಕ್ರಾಸ್ the state ರಾಜ್ಯದ ರೈತರಿಗೆ 200ರಿಂದ 300 ರೂಪಾಯಿ ಕೊಡಿಸಿದೆ. ಅದು ಸತತವಾಗಿ 6 ಗಂಟೆ ಮುಖ್ಯಮಂತ್ರಿಗಳು ಕುಂತು ಎಲ್ಲ ಕಾರ್ಖಾನೆ ಮಾಲೀಕರನ್ನು, ಇಡೀ ರಾಜ್ಯದ ರೈತರನ್ನು ಮಾತಾಡಿಸಿ ಕಬ್ಬಿನ ವಿಚಾರದಲ್ಲಿ ಒಂದು ಹೆಜ್ಜೆ ಮುಂದಿಟ್ಟು ಆ ಪ್ರಯತ್ನ ಮಾಡಿ ಇವತ್ತು 200ರಿಂದ 300 ರೂಪಾಯಿ ಕೊಡಿಸಿದ್ದಾರೆ. ಅವ್ರಿಗೆ ನಾನು ಕೃತಜ್ಞತೆ ಹೇಳ್ತೀನಿ. ಅದೇ ಥರ ಮೆಕ್ಕೆಜೋಳ ವಿಚಾರದಲ್ಲಿ ನಿಮ್ಗೆ ಗೊತ್ತಿದೆ, ಇಡೀ ದೇಶದಲ್ಲಿ ಅತಿ ಹೆಚ್ಚಿನ ಮೆಕ್ಕೆಜೋಳ ಉತ್ಪಾದನೆ ಆಗಿರ್ತಕ್ಕಂಥ ಮಧ್ಯಪ್ರದೇಶದಲ್ಲಿ ಅವ್ರದ್ದೇ ರಾಜ್ಯ, ಅಲ್ಲಿ 1800 ರೂಪಾಯಿ ಮಾರ್ತಾ ಇದೆ. ಮತ್ತು ಅಲ್ಲಿಯವರೇ ಇವತ್ತು ಕೇಂದ್ರ ಸಚಿವರು, ನಿಮ್ಗೆ ಗೊತ್ತಿದೆ, ಇವತ್ತು ಕೃಷಿ ಸಚಿವರು ಅಲ್ಲಿಯವರೇ ಇದ್ದಾರೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರು. ಮತ್ತು ಅವ್ರಿಗೆ ಯಾಕೆ ಅವ್ರ ರಾಜ್ಯದಲ್ಲಿ 1800 ಮಾರ್ತದೆ, ನಮ್ಮ ರಾಜ್ಯದಲ್ಲಿ ಯಾಕೆ 2400 ಮಾರಬೇಕು? ನಾವು ದೇಶ ಬಿಟ್ಟು ಹೊರಗಿದ್ದೀವ, ಒಕ್ಕೂಟ ವ್ಯವಸ್ಥೆಯಲ್ಲೇ ಇದ್ದೀವಿ ನಾವು. ಇದು ರೈತರ ಹೆಸರ ಮೇಲೆ BJPಯವ್ರು ಮಾಡ್ತಕ್ಕಂಥ ಒಂದು ಕುಹಕ ಪ್ರಯತ್ನ ಅಷ್ಟೇ, ಮತ್ತೇನಿಲ್ಲ.
ಅಂದರೆ ಇದು ರೈತರನ್ನ ಮುಂದಿಟ್ಕೊಂಡು ಬಿಜೆಪಿ ನಾಯಕರು ರಾಜಕೀಯ ಮಾಡ್ತಾ ಇದ್ದಾರೆ ಅದು.
101% ರಾಜಕೀಯ ಮಾಡ್ತಾ ಇದ್ದಾರೆ. ಅವ್ರಿಗೆ ಈಗ ಇಡೀ ದೇಶದಲ್ಲಿ ಕಾಣ್ತಾ ಇರೋದು ಕರ್ನಾಟಕ ಸರ್ಕಾರ ಒಂದೇ, ಅದನ್ನೇನಾದರೂ ಮಾಡಬೇಕನ್ನುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇಡೀ ರಾಜ್ಯ ಸರ್ಕಾರ ಇವತ್ತು ರೈತರ ಪರ ಇದೆ, ರೈತರು ನಮ್ಮ ಜೊತೆ ಇರ್ತಾರೆ. ಈ ಆತ್ಮವಿಶ್ವಾಸದ ಮಾತು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ರಾಜ್ಯ ಸರ್ಕಾರದ ಸಂದೇಶ ಏನು ಸರ್? ಪ್ರತಿಭಟನೆಗೆ, ನಾಳೆ ಹೋರಾಟಕ್ಕೆ ಸಂದೇಶ ಏನು?
ನಾನು ಅವ್ರಿಗೆ ಪ್ರತಿಭಟನೆ ಮಾಡಬೇಡಿ, ವಿಧಾನಸಭೆಯಲ್ಲಿ ಬಂದು ಚರ್ಚೆ ಮಾಡಿ, ರಾಜ್ಯ ಸರ್ಕಾರದ ತಪ್ಪಿದ್ರೆ ತಿದ್ದತಕ್ಕಂಥ ಪ್ರಯತ್ನ ಮಾಡಿ, ಕೇಂದ್ರ ಸರ್ಕಾರದ ತಪ್ಪಿತ್ತಂದರೆ ನಾವು ತೋರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ, ಅದಕ್ಕೆ ಸ್ಪಂದಿಸ್ತಕ್ಕಂಥ ಪ್ರಯತ್ನ ಮಾಡಿ.
Okay sir, thank you.